ಶ್ರೀ ಪಡ್ರೆಯವರನ್ನು ಬಹುಶಃ ನಮ್ಮ ಕರ್ನಾಟಕ ಹಾಗೂ ಕೇರಳದ ಹೆಚ್ಚಿನ ವ್ಯಕ್ತಿಗಳಿಗೆ, ಅದು ಕೃಷಿ ಸಂಬಂಧಿತ ವ್ಯಕ್ತಿಗಳಿಗಂತೂ ಗೊತ್ತೇ ಇರುವಂತಹ ಹೆಸರು. ಶ್ರೀ ಪಡ್ರೆಯವರು ವೃತ್ತಿಯಿಂದ ಕೃಷಿಕರು, ಪ್ರವೃತ್ತಿಯಿಂದ ಅಭಿವೃದ್ಧಿ ಪತ್ರಕರ್ತರು. ಅವರು ಈಗ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಶ್ರೀ ಪಡ್ರೆ ಅವರೇ.
ನಮಸ್ಕಾರ.
ಬಹುಶಃ ಅಡಿಕೆ ಅನ್ನುವಂಥದ್ದು ಬಹುಶಃ ನಮ್ಮ ಈ ದಕ್ಷಿಣ ಕನ್ನಡ ಅಥವಾ ಕೇರಳದ ಕಾಸರಗೋಡು ಕಡೆಯಲ್ಲಿ ನಿಮ್ಮ ಬಾಲ್ಯದಿಂದಲೂ ಕೂಡ ಇದ್ದಂಥ ಬೆಳೆ ಅಂತ ಹೇಳ್ಬೋದು. ಈ ಅಡಿಕೆಯ ಜೊತೆಗೆ ನಿಮ್ಮ ಸಂಬಂಧ ಯಾವ ಥರ ಇತ್ತು ಬಾಲ್ಯದಲ್ಲಿ?
ಅಡಿಕೆ ನಮ್ಮ ಪ್ರದೇಶದ, ನಾವು ಕಾಸರಗೋಡಿನವರಾದರೂ ಭಾವನಾತ್ಮಕವಾಗಿ ನಾವು ಕನ್ನಡಿಗರು, ಕರ್ನಾಟಕದವರು ಅಂತಲೇ ಹೇಳ್ಕೊಳ್ಳೋದು, ಮೇಲಿನವರು ಏನೇ ತಿಳ್ಕೊಳ್ಳಿ. ನಮ್ಮ ಬ್ರೆಡ್ ಆ್ಯಂಡ್ ಬಟರ್, ನಮ್ಮ ಅನ್ನ ಅಡಿಕೆ. ಈ ನಮ್ಮದು ಮಾತ್ರ ಅಲ್ಲ, ಇಲ್ಲಿ ಸುತ್ತಲಿನ ಒಂದು 5-6 ಜಿಲ್ಲೆ ಅಂತ ನಾವು ಹಿಂದೆ ಹೇಳ್ತಾ ಬಂದಿದ್ದೆವು. ಈಗ ಆ 5-6 ಜಿಲ್ಲೆ ಅಂತ ಹೇಳುವಂಥದ್ದು ಇನ್ನೂ ತುಂಬ ವ್ಯಾಪಿಸಿದೆ. ಅಡಿಕೆಯನ್ನು ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಕಲ್ಪನೆ ಮಾಡಿದ ಕೆಲವು ಜಿಲ್ಲೆಗಳಲ್ಲೂ ಕೂಡ ಬೇರೆ ಬೇರೆ ಕಾರಣಗಳಿಂದ ಅಡಿಕೆ ಇವತ್ತು ಬಂದಿದೆ.
ಹೌದು.
ಅಡಿಕೆ ನಾವು ಅರ್ಜಿ ಹಾಕಿ ಆಯ್ದುಕೊಂಡಂಥ ವೃತ್ತಿ ಅಲ್ಲ ಅಡಿಕೆ ಕೃಷಿ. ಅದು ನಮ್ಮ ತಲೆತಲಾಂತರದಿಂದ ಬಂತು. ನಮ್ಮ ಮನಸ್ಸಿನೊಳಗೆ ಒಂದು ಸ್ವಲ್ಪ ಈ ವಿಷಯಗಳನ್ನು ನಾವು ಜ್ಞಾನಾರ್ಜನೆ ಮಾಡ್ತಾ ಹೋದ ಹಾಗೆ ಸ್ವಲ್ಪ ಅಪರಾಧಿ ಭಾವಗಳು ಬರುವಂಥದ್ದು ಕೂಡ ಇದೆ. ಒಂದು ಯಾಕೆಂದರೆ ತಿಂದು ಉಗುಳುವ ಬೆಳೆ ಅಂತ ಒಂದು. ಎರಡನೆಯದು, ಈಚೆಗಿನ ದಿನಮಾನದಲ್ಲಿ ಅತ್ಯಂತ ನೀರು ನುಂಗುವ ಬೆಳೆ. ವರ್ಷದಲ್ಲಿ 6 ತಿಂಗಳ ಕಾಲ ದಿನಕ್ಕೆ 35 ಲೀಟ್ರು ನೀರು ಅಂದರೆ ಅದು ಸಾಮಾನ್ಯ ಸ್ಥಿತಿ ಅಲ್ಲ. ಅದು ಬೇರೇನೂ ಕ್ರೈಸಿಸ್ ಸಂಕಟ ಬಾರದೆ ಹೋದರೂ ಕೂಡ ನೀರಿನ ಸಂಕಟ ಅಡಿಕೆ ಬೆಳೆಯ ಜೊತೆಗೆ ತಲಕು ಹಾಕಿಕೊಂಡ ಹಾಗೆ ಅಡಿಕೆಗೆ ಕೊಡುವಷ್ಟು ನೀರು ಸುಸ್ಥಿರವಾಗಿ ಇಲ್ಲದ ಊರಿನಲ್ಲಿ ಅಡಿಕೆ ಬೆಳೆಸಲಿಕ್ಕೆ ಹೊರಟ್ರೆ ನೀರಿನ ಸಂಕಟ ಎಷ್ಟು ದೊಡ್ಡ ಉಲ್ಬಣ ಆಗ್ತದೆ ಸಮಸ್ಯೆ ಅಂತ ಹೇಳೋದನ್ನು ನಾವು ಕಳೆದ ಒಂದು ವಾರದಲ್ಲಿ ಚಿತ್ರಗಳಲ್ಲಿ ನೋಡಿದ್ದೇವೆ. ಸೂಳೆಕೆರೆಯಲ್ಲಿ ಎಷ್ಟು ಪಂಪುಗಳು ಹಾಕಿದ್ದಾರೋ, ಇನ್ನು ಎಲ್ಲಿ ಟ್ಯಾಂಕರ್ನಲ್ಲಿ ನೀರು ಕೊಡ್ತಾರೋ, ಇವೆಲ್ಲ ಸಸ್ಟೈನೇಬಿಲಿಟಿ, ನೆಲೆ ನಿಲ್ಲುವಂಥದ್ದು, ಸುಸ್ಥಿರ ಅಂತ ಹೇಳುವ ಪ್ರಶ್ನೆ ಎದುರು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಅಡಿಕೆ ಬೆಳೆಯಲ್ಲಿ ಇಡೀ ಜಗತ್ತಿನಲ್ಲಿ ನಾವು ಮುಂದೆ ಇದ್ದೇವೆ, ನಾವು ತುಂಬ ಉತ್ಪಾದಿಸ್ತಾ ಇದ್ದೇವೆ. ಆದರೆ ಕೊರತೆ ಅಂತ ಹೇಳಿದರೆ ನಾವು ಅಡಿಕೆಯನ್ನು ತಿಂದುಗುಳುವ ಬೆಳೆಗಿಂತ ಮುಂದೆ ತಗೊಂಡು ಹೋಗುವಂಥ ಪ್ರಯತ್ನವೇ ಮಾಡಿದ್ದು ಬಹಳ ಕಡಿಮೆ ಇದೆ. ನಮ್ಮದಲ್ಲದ ಕಡಿಮೆ ಅಡಿಕೆ ಬೆಳೆಸುವ ಊರುಗಳಲ್ಲಿ ಇದಕ್ಕಿಂತ ಹೆಚ್ಚು ಪ್ರಯತ್ನ ಆದದ್ದಿದೆ. ಈಗ ಅಡಿಕೆಯ ಮೇಲೊಂದು ಗುಮ್ಮ ಕೂತಿದೆ, ಅಡಿಕೆ ಬೆಳೆ ಆರೋಗ್ಯಕ್ಕೆ ಪೂರಕ ಅಲ್ಲ ಅಂತ ಹೇಳುವ ಸ್ಟ್ಯಾಟ್ಯುಟರಿ ವಾರ್ನಿಂಗ್ಗಳನ್ನು ಹಾಕಬೇಕಾದ ಸ್ಥಿತಿ ಬಂದಿದೆ. ಮಾತೆತ್ತಿದ್ರೆ WHO ವರದಿ ಬಗ್ಗೆ ಎಲ್ಲರೂ ಹೇಳ್ತಾರೆ. ನನಗೆ ಕೆಲವು ಚೋದ್ಯಗಳಿದೆ.
ಈ WHO report ಅಂತ ಹೇಳಿದ್ರೆ ನೆಟ್ಟಿನಲ್ಲಿ ಸಿಗುವಂಥ ಯಾವುದೇ ವರದಿಗಳನ್ನು ನೀವು ಯಾರು ಎಲ್ಲೂಂದ ಬೇಕಿದ್ದರೂ ತಗೊಳ್ಬೋದು. ಇದೇ ಅಡಿಕೆ ಅದರಲ್ಲಿರುವ ಸಾಕಷ್ಟು ಧನಾತ್ಮಕ ಗುಣಗಳ ಬಗ್ಗೆ ಕೆಲಸ ಆಗಿರುವಂಥದ್ದು ಕಡಿಮೆ ಇದೆ. ಅಡಿಕೆ ಡಯಾಬಿಟಿಸ್ನವರಿಗೆ ಔಷಧವಾಗಿ ಕೂಡ ಇವತ್ತು ಬಳಕೆ ಆಗ್ತಾ ಇದೆ. ಅಡಿಕೆ ಉತ್ಪನ್ನಗಳು ಬಂದಿವೆ. ಆಮೇಲೆ ಇಂಡೋನೇಷ್ಯಾದಲ್ಲಿ, ವಿಯೆಟ್ನಾಂನಲ್ಲಿ ಎಲ್ಲ ಅವರು ಬಹಳ ಮುಂದೆ ಹೋಗಿದ್ದಾರೆ. ಒಂದು ಉದಾಹರಣೆ ನಾನು ಹೇಳಬಹುದಾದರೆ, ಇಂಡೋನೇಷ್ಯಾದಲ್ಲಿ ನಾವು ಗೆಳೆಯರು ಎಲ್ಲೋ ಒಂದು ಕ್ರೀಮ್ ಪಾರ್ಲರಿಗೆ ಹೋಗ್ತೀವಿ, ಏನೋ ಒಂದು ಬಾಯಾರಿತು ಅಂತ ಏನೋ ಕುಡಿಲಿಕ್ಕೆ ಹೋಗ್ತೀವಿ. ಏನು ಚಾಯ್ಸಸ್ಸು ಹಣ್ಣಿಂದ ಶುರು ಮಾಡಿ ಮಿಲ್ಕ್ ಶೇಕುಗಳು 108 ನಿಮಗೆ ಆಯ್ಕೆಗಳಿರ್ತದೆ. ಇಂಡೋನೇಷ್ಯಾದಲ್ಲಿ ನಿಮಗೆ ಅಡಿಕೆ ಜ್ಯೂಸು ಜನಪ್ರಿಯ, ಅದು ಒನ್ ಆಫ್ the choices. ನೀವು ಅಡಿಕೆ ಜ್ಯೂಸನ್ನು ಆರ್ಡರ್ ಮಾಡಿ ಅಲ್ಲೇ ಕುಡಿದು ಬಂದು ಬರ್ಬೋದು. ಅಷ್ಟರ ಮಟ್ಟಿಗೆ ಅಡಿಕೆ ಜ್ಯೂಸ್ ಅಲ್ಲಿ ಆ ಕ್ರೀಮ್ ಪಾರ್ಲರ್ಗಳು ಸಿಗ್ತವೆ. ಅಲ್ಲದೆ ಸಿದ್ಧ ಪೇಯವಾಗಿ ಮನೆಗೆ ತೆಕ್ಕೊಂಡು ಹೋಗಿ ನೀರು ಸೇರಿಸಿ ಕುಡಿಯುವ ರೀತಿಯಲ್ಲಿ ಕೂಡ ಅದೊಂದು ಗೃಹ ಉದ್ಯಮವಾಗಿ ಅಲ್ಲಿ ಬೆಳೆದಿದೆ. ಎರಡನೇದು, ವಿಯೆಟ್ನಾಂನಲ್ಲಿ, ಚೈನಾದಲ್ಲಿ ಲಘುಪೇಯಾಗಿ ಬಹಳ ಮುಂದಕ್ಕೆ ಹೋಗಿದೆ. ಈ ಲಘುಪೇಯ ಯಾರು ಮಾಡ್ತಾರೆ ಅಂತ ನೀವು ಕೇಳಿದರೆ, ಯಾವುದೋ ಪುಟಗೋಸಿ ಗೃಹ ಉದ್ಯಮಿಗಳು ಮೂಲೆಯಲ್ಲಿ ಹೆಸರಿಲ್ಲದವರಲ್ಲ. ಖ್ಯಾತ ಲಘುಪೇಯ ಉದ್ಯಮದಲ್ಲಿ ಹೆಸರು ಮಾಡಿದಂತಹ ಒಂದು ಕಂಪನಿ ಹೆಸರು ರೀಟಾ ಅಂತಿದೆ. ಅವರು ಇದನ್ನು ಎನರ್ಜಿ ಡ್ರಿಂಕ್ ಹೇಳುವ ಹೆಸರಿನಲ್ಲಿ ತಂದಿದ್ದಾರೆ. ಚೀನಾ, ವಿಯೆಟ್ನಾಂನಲ್ಲಿ ಅಡಿಕೆಯ ಲಘುಪೇಯ ಇವತ್ತಿಗೂ ಕೂಡ ಜನಪ್ರಿಯ ಆಗಿದೆ. ಆಮೇಲೆ ಗ್ಯಾಂಗ್ರೀನ್, ವಿಶೇಷವಾಗಿ ಮಧುಮೇಹದ ಕಾಯಿಲೆ ಇರುವವರಿಗೆ ತುಂಬ ಕಾಲ ಮಧುಮೇಹ ನೆಲೆ ನಿಂತಿರುವಾಗ ಅದು ಸೆಕೆಂಡರಿ ಪ್ರಾಬ್ಲಮ್ಸ್, ಒಂದು ರೀತಿಯ ಎರಡನೇ ಹಂತದ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಕಾಲಿನ ಕೆಳಭಾಗಕ್ಕೆ ಬ್ಲಡ್ ಸಪ್ಲೈ ಸರಿಯಾಗೋದಿಲ್ಲ, ಕಣ್ಣಿನ ದೃಷ್ಟಿಯ ಮೇಲೆ ಸಮಸ್ಯೆ ಹುಟ್ಟುತ್ತದೆ, ಇಂಥದ್ದೆಲ್ಲ ಬರ್ತದೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅಂಥದ್ರಲ್ಲಿ ಅಕಸ್ಮಾತ್ ಅವರಿಗೆ ಏನಂದರೆ ಗಾಯ ಆದರೆ ಬೇಗನೆ ಗುಣ ಆಗೋದಿಲ್ಲ. ಆಮೇಲೆ ಸಾಮಾನ್ಯ ವಿದೇಶಗಳಲ್ಲೆಲ್ಲ ಒಂದು 60 ವರ್ಷ ಆದಾಗ ಈಗ ಬ್ಲಡ್ ಥಿನ್ನರ್ಗಳನ್ನು ಕೊಟ್ಟುಬಿಡ್ತಾರೆ, ಇವರಿಗೆ ಹಾರ್ಟ್ ಅಟ್ಯಾಕ್ ಮತ್ತು ಆಗೋದು ಬೇಡ. ಆಮೇಲೆ ಮಧುಮೇಹದವರಿಗೂ ಕೂಡ ಅಂಥದ್ದೇನಾದ್ರು ಸಮಸ್ಯೆ ಇದ್ದರೆ ಬ್ಲಡ್ ಥಿನ್ನರ್ ಕೊಟ್ಟಾಗ ರಕ್ತ ಸುಲಭದಲ್ಲಿ ಕಟ್ಟೋದಿಲ್ಲ. ಮಧುಮೇಹಿಗಳು, ನಮ್ಮ BM Hegde ಅವರು ಹೇಳ್ತಾ ಇದ್ರು, ಮುಖ ಚಂದ ಇಡುವುದಕ್ಕಿಂತ ಕಾಲು ಚಂದ ಇಟ್ಕೋಬೇಕು ಅಂದರೆ ಕಾಲನ್ನು ಎಚ್ಚರದಿಂದ, ಪಾದವನ್ನು ಎಚ್ಚರದಿಂದ ನೋಡಬೇಕು. ಗಾಯ ಆದರೆ ಗುಣ ಆಗೋದು ನಿಧಾನ ಮಧುಮೇಹಿಗಳಿಗೆ. ಅದು ದೊಡ್ಡ ಗಾಯಗಳೆಲ್ಲ ಆದರೆ ಕೆಲವೊಂದು ಸರ್ತಿ ಅದರ ಮ್ಯಾನೇಜ್ಮೆಂಟು ಸರಿಯಾಗದೆ ಹೋದರೆ ಅದು ಗ್ಯಾಂಗ್ರೀನ್ ಅಂತ ಒಂದು ಆಗುತ್ತೆ. ಗ್ಯಾಂಗ್ರೀನ್ ಬೇರೆ ಬೇರೆ ಕಾರಣಗಳಿಂದ ಆಗುತ್ತೆ, ಮಧುಮೇಹಿಗಳಿಗೆ ಆಗ್ತದೆ, ಹಾವು ಕಚ್ಚಿದ್ರೆ ಆಗ್ತದೆ. ಈ ಗ್ಯಾಂಗ್ರೀನನ್ನು ಕಾನಲೆ ಕೃಷ್ಣಮೂರ್ತಿ ಅಂತ ಹೇಳುವವರು ನಮ್ಮಲ್ಲಿ ತೊಗರು, ಅಡಿಕೆಯ ತೊಗರನ್ನು ಬಳಸಿ ತುಂಬ ಯಶಸ್ವಿಯಾಗಿ ಗುಣಪಡಿಸಿದ್ದಾರೆ. ದುರದೃಷ್ಟವಶಾತ್ ಅವರ ಮನೆಯಲ್ಲಿ ಇವತ್ತು ಕೂಡ ಒಂದು ಸ್ವಲ್ಪ ಅದರ ಡಾಕ್ಯುಮೆಂಟೇಷನ್ಗಳ ಒಂದು ಉಳಿಕೆಗಳು ಇರಬಹುದು. ಸಾವಿರಾರು ಮಂದಿಯನ್ನು ಅವರು ಗುಣ ಮಾಡಿದ್ದಾರೆ. ಇದು ಹಬ್ಬಿಲ್ಲ.
ನಮ್ಮ ಕೈಯಲ್ಲಿ ಮದ್ದು ಇದೆ, ಜ್ಞಾನ ಇದೆ, ಆದರೆ ಆ ಜ್ಞಾನ ಇದು ಸಮಾಜದ ಉಪಯೋಗಕ್ಕೆ ಮತ್ತೆ ಬಳಕೆ ಆಗಿಲ್ಲ. ಯಾಕೆ ಅಂತ ಕೇಳಿದರೆ, ಅವರ ಮಗ ಒಬ್ಬರಿದ್ದಾರೆ, ಅವರು ಸ್ವಲ್ಪ ಕಾಲ ಇದನ್ನು ಪ್ರಯೋಗ ಮಾಡಿದರು. ಅವರು ಹೋಮಿಯೋಪತಿ ಡಾಕ್ಟರ್ ಇರಬೇಕು. ಈಗ ಅದನ್ನು ಬಿಟ್ಟುಬಿಟ್ಟಿದ್ದಾರೆ ಅವರು. ಅವರು ಬಿಡಲಿಕ್ಕೆ ಒಂದು ಕಾರಣ ಜನರ ತಾತ್ಸಾರವೂ ಹೌದು ಅಂತ ಅವರ ಮಾತಿಂದ ಅರ್ಥ ಆಗ್ತದೆ. ಇವ ಏನು ಚೊಗರನ್ನು ತಗೊಂಡು ಉಜ್ಜುತ್ತಾನೆ ಅಂತ. ಅದರ ರಿಸಲ್ಟ್ ಏನಿದೆ ಅಂತ ಹೇಳುವುದನ್ನು ಗಣ್ಯ ಮಾಡಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅಂತ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಚೈನಾದವರು ಅಡಿಕೆಯನ್ನು ಎಷ್ಟು ಸದ್ಬಳಕೆ ಮಾಡಿಕೊಂಡು ಮೇನ್ ಸ್ಟ್ರೀಮ್ ಮುಖ್ಯವಾಹಿನಿಗೆ ತಂದಿದ್ದಾರೆ ಅಂತ ಹೇಳಿದರೆ, ಬಿಂಗ್ಲಾಂಗ್ ಹೇಳ್ತಾರೆ ಚೀನಾದಲ್ಲಿ. ಎಲ್ಲಿದೆ ಚೀನಾದಲ್ಲಿ ಅಡಿಕೆ? ಚೀನಾದಲ್ಲಿ ಅಡಿಕೆ ಹೈನಾನ್ ಅಂತ ಹೇಳುವ ಒಂದು ದ್ವೀಪದಲ್ಲಿ ಮಾತ್ರ ಬೆಳೆಸಲಿಕ್ಕೆ ಆಗ್ತಾ ಇದೆ. ಆದರೆ ಹೈನಾನ್ ದ್ವೀಪದಲ್ಲಿ ಬೆಳೆಸಿದ ಅಡಿಕೆ ಇಡೀ ಚೈನಾಕ್ಕೆ ಹೋಗಿ ಅಲ್ಲಿ ಅದರ ನಂತರದ ನಾವೇನು ಹೇಳ್ತೇವೆ ಕೊಯ್ಲೋತ್ತರ ತಂತ್ರಜ್ಞಾನ, ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಅಂತ, ಪೋಸ್ಟ್ ಹಾರ್ವೆಸ್ಟ್ ಕೆಲಸ ಚೈನಾದ ಇತರ ಭಾಗಗಳಲ್ಲಿ ಮುಖ್ಯ ಭೂಖಂಡದಲ್ಲಿ ಆಗ್ತದೆ. ನೀವು ಯಾವುದೋ ಒಂದು ಬಿಸ್ಕೆಟೋ ಅದು ಗಾರ್ಮೆಂಟೋ ಮಾಡುವ ಫ್ಯಾಕ್ಟ್ರಿಯ ಹಾಗೆ ಭಾಳ ಡಿಸಿಪ್ಲಿನ್ಡ್ ಮೆಕನೈಸ್ಡ್ ಫ್ಯಾಕ್ಟ್ರಿಗಳು ಸಾಕಷ್ಟಿವೆ. ಅಡಿಕೆಯ ಔಷಧ, ಬಿಂಗ್ಲ್ಯಾಂಗ್ನ ಔಷಧ ಅಂತಲೇ ನೀವೊಂದು ಚಾಪ್ಟರ್ ತೆಗೆದ್ರೆ ಚೈನಾದಲ್ಲಿ ಇಂಗ್ಲೀಷ್ ಮದ್ದಿಗಿಂತಲೂ ಹೆಚ್ಚು ಪಾರಂಪರಿಕ ಮದ್ದು ಹೆಚ್ಚು ಚಲಾವಣೆಯಲ್ಲಿದೆ. ಅಡಿಕೆಯಿಂದ ಹೊಟ್ಟೆ ಹುಳಕ್ಕೆ 108 ವಿಚಾರಕ್ಕೆ ಅವರು ಔಷಧಗಳನ್ನು ಮಾಡಿದ್ದಾರೆ, ಅದು ಜನಪ್ರಿಯ ಆಗಿದೆ. ವೈನ್ ಮಾಡಿದ್ದಾರೆ. ಇದು ಮಾತ್ರ ಅಲ್ಲ, ಇದು ಅಡಿಕೆ ಅಂತ ಹೇಳುವಂಥ ಕೊನೆ ಉತ್ಪನ್ನ ಆಯಿತು. ಅಡಿಕೆ ಮರ ಇದೆ. ಇವತ್ತು YLD ಬಂದಿದೆ, ಹಳದಿ ರೋಗ ಬಂದು ಅವರು ನಮ್ಮ ಸಂಪಾಜೆ ಭಾಗದಿಂದ ಶುರು ಮಾಡಿ ಆಲಕ್ಕೋಡ್, ಕೇರಳದ ಆಲಕ್ಕೋಡು, ಈ YLD ಹೇಳೋದು ಹಳದಿ ರೋಗ ಕಾಯಿಲೆಗೆ ಸ್ವಾತಂತ್ರ್ಯಕ್ಕಿಂತಲೂ ಹೆಚ್ಚು ವರ್ಷ ಆಯಿತು, ಸ್ವಾತಂತ್ರ್ಯ ಪೂರ್ವದಲ್ಲೇ ಇತ್ತು. ಆಲಕ್ಕೋಡ್ ಅಂತ ಹೇಳುವಂಥ ಒಂದು ಕಣ್ಣೂರು ಜಿಲ್ಲೆಯ ಒಂದು ಹ್ಯಾಮ್ಲೆಟ್ ಒಂದು ಕಾಲಕ್ಕೆ ನನಗೆ ಭಾಳ ನೆನಪಿದೆ. ನಾವು ಹೋಗಿ ಒಂದು ಕವರ್ ಸ್ಟೋರಿ ಮಾಡಿದ್ದೆವು ಅಲ್ಲಿ. ಒಂದು 50ಕ್ಕೆ ಊರಿಡೀ ಅಡಿಕೆ ಕೊಯ್ಲಿಕ್ಕೆ ಜನ ಇಲ್ಲ ಅಂತ ಕಂಗೆಡ್ತಾ ಇರುವಾಗ ಆಲಕ್ಕೋಡಿನಲ್ಲಿ ಆ ಒಂದು ಮುತ್ತುಕೊಳತೆಯಲ್ಲಿ ಜೋಸೆಫ್ ಅವರ ಉಪಕರಣ ಹಿಡಿದು ಹತ್ತಿ ಉದ್ಯೋಗ ಮಾಡುವ 50 ಜನ ಇದ್ದರು ಅಲ್ಲಿ. ನಿಮ್ಮೂರಿಗೆ ಬೇಕಿದ್ರೆ ಬಂದು ಕೊಯ್ದು ಕೊಡ್ತೀವಿ ಅಂತ ಹೇಳಿ. ಈಗ ಅವರು ಉದ್ಯೋಗ ಬೇರೆ ಬೇರೆ ಉದ್ಯೋಗಕ್ಕೆ ಹೋಗಿರ್ಬೋದು, ಯಾಕೆಂದರೆ ಆಲಕ್ಕೋಡಿಂದ ಹಳದಿ ಎಲೆ ರೋಗದಿಂದಾಗಿ ಅಡಿಕೆಯೇ ಹೋಗ್ಬಿಟ್ಟಿದೆ, ಕೊಪ್ಪದಲ್ಲಿ ಬಂದಿದೆ. ಈಗ ಹಾಗೆ ಬಂದಲ್ಲಿ ಬೆಳೆ ನಾಮ ಮಾತ್ರ ಆಗ್ತದೆ, ಮರ ಉಳ್ಕೊಳ್ತದೆ, ಮರ ಸಾಯುತ್ತದೆ. ಮರಕ್ಕೇನೋ ಪುಟಗೋಸಿ ಬೆಲೆ ಕೊಟ್ಟು ಒಂದು ಚಪ್ಪರ ಹಾಕಲಿಕ್ಕೆ ಯಾರೋ ತಗೊಂಡು ಹೋಗ್ತಾರೆ. ಚೈನಾ ಏನು ಮಾಡಿದೆ ಅಂದರೆ ಆ ಮರಗಳನ್ನು, ಅಡಿಕೆ ಮರಗಳನ್ನು ಬಳಸ್ಕೊಂಡು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಲ್ಲವನ್ನೂ ಮಾಡಿದ್ದಾರೆ. ಊಟದ ಮೇಜು ಮಾಡಿದ್ದಾರೆ, ಎರಡನೇ ಮಹಡಿಗೆ ಹತ್ತುವ ಸ್ಟ್ಯಾರ್ಕೇಸ್ ಮಾಡಿದ್ದಾರೆ, ಟೇಬಲ್ ಮಾಡಿದ್ದಾರೆ, ಅದ್ಭುತಗಳನ್ನು ಸಾಧಿಸಿದ್ದಾರೆ. ನೀವು ಒಂದು ಪ್ರಶ್ನೆ ಸಾಮಾನ್ಯ ಜನಸಾಮಾನ್ಯರು ಕೇಳ್ಬೋದು, ಒಂದು 6 ಇಂಚು ವ್ಯಾಸ ಇರುವಂಥ ಅಡಿಕೆ ಮರದಿಂದ ಹೇಗೆ ಅವರು ಇದನ್ನೆಲ್ಲ ಮಾಡ್ತಾರೆ? ಅದರ ತೆಳ್ಳನೆಯ ಹಲಗೆಗಳನ್ನು ಮಾಡಿ ಇವತ್ತಿನ ರಾಸಾಯನಿಕ ಅಂಟುಗಳನ್ನು ಸೇರಿಸಿಕೊಂಡು ಬಹಳ ದೃಢವಾದ ಪೀಠೋಪಕರಣಗಳನ್ನು ಮಾಡ್ತಾರೆ ಅಂತ ಹೇಳಿದರೆ, ಈಗ ನಮ್ಮಲ್ಲಿ ನಾವು ಹೇಳ್ತೀವಿ ಅಡಿಕೆದು ಚಹಾ ಮಾಡಿದ್ದಾರೆ ನಮ್ಮ ಇವರು ನೆಂಪೆಯವರು ಮಾಡಿದ್ದಾರೆ. ಒಂದು case, it is a single case. ಇದು ಸಿಂಗಲ್ ಕೇಸ್ ಅಲ್ಲ, ಎಲ್ಲೋ ಮೂಲೆಯಲ್ಲಿ ಒಬ್ಬರು ಮಾಡಿದ್ದಲ್ಲ. ಇದು ಅಂಥ ಅಡಿಕೆಯ ಪೀಠೋಪಕರಣಗಳನ್ನು ಮಾಡುವ ಸಾಕಷ್ಟು ಕಂಪನಿಗಳು ಚೈನಾದಲ್ಲಿವೆ. ಆಮೇಲೆ ಗ್ಯಾಂಗ್ರೀನಿಗೆ ಮದ್ದು ಮಾಡಿ ಅದರಿಂದಲೇ ಖ್ಯಾತಿ ಪಡೆದಂಥ ಕುಟುಂಬ ಇಂಡೋನೇಷ್ಯಾದಲ್ಲಿದೆ. ಅವರು ಅದನ್ನು ಬಿಫೋರ್ ಆ್ಯಂಡ್ ಆಫ್ಟರ್, ಅಂದರೆ ಮೊದಲು ಗ್ಯಾಂಗ್ರೀನ್ ಆಗುವಾಗ ಹೇಗಿತ್ತು, ಇವು ಅವರು ಕೊಟ್ಟ ಮದ್ದಿನ ನಂತರ ಹೇಗಾಗಿದೆ ಅಂತ ಹೇಳುವುದನ್ನು ತೋರಿಸುವಂಥ ಚಿತ್ರಗಳನ್ನೆಲ್ಲ ಫೇಸ್ಬುಕ್ನಲ್ಲಿ ಹಾಕಿ ಅವರು ಅದನ್ನು ಪ್ರಚಾರ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಅಡಿಕೆಯ ಬಣ್ಣ ಕೂಡ ಇವತ್ತು ಚೈನಾದಲ್ಲಿ ಪ್ರಖ್ಯಾತ ಆಗ್ತಾ ಇದೆ, ಇಂಡೋನೇಷ್ಯಾದಲ್ಲಿದೆ, ಹಲವು ಊರುಗಳಿದೆ. ಆದರೆ ಏನಾಗಿದೆ ಅಂದರೆ, ಇದೆಲ್ಲ ಈ ಮಾಹಿತಿಗಳು ಅಲ್ಲಲ್ಲಿ ಬಿಡಿ ಬಿಡಿಯಾಗಿ ಬೇರೆ ಬೇರೆ ಭಾಷೆಯಲ್ಲಿರುವಾಗ ಅದರ ಇಂಪ್ಯಾಕ್ಟ್ ಗೊತ್ತಾಗೋದಿಲ್ಲ. ಯಾವಾಗಲೂ ಒಂದು ಇಂಪ್ಯಾಕ್ಟ್ ಗೊತ್ತಾಗಬೇಕಿದ್ರೆ ಒಂದು ನೆಟ್ವರ್ಕಿಂಗ್ ಬೇಕು, ಪರಸ್ಪರರಿಗೆ ಗೊತ್ತು ಬೇಕು, ಪರಸ್ಪರರಿಗೆ ಗೊತ್ತಿಲ್ಲ. ಅಡಿಕೆಯಲ್ಲೂ ಕೂಡ ಹಾಗೆ ತುಂಬ ಧನಾತ್ಮಕ ಅಂಶಗಳು ಸಾಕಷ್ಟಿವೆ. ಅದರ ಮೇಲೆ ನಾವು ಗಮನ ಕೊಟ್ಟಿಲ್ಲ. ಅಥವಾ ನಮ್ಮ ಜನಕ್ಕೆ ಅಡಿಕೆಯ ಸಮುದಾಯದ ಮುಂದಾಳುಗಳಾಗಲಿ, ಇದರ ಮಾರುಕಟ್ಟೆಯ ತಜ್ಞರಾಗಲಿ, ಸಂಶೋಧನಾ ಕೇಂದ್ರಗಳಾಗಲಿ, ಇದು ಒಂದು ಪ್ರಯಾರಿಟಿ ಏರಿಯಾ ಅಂತ ಇವತ್ತಿಗೂ ಅನಿಸಿದ ಹಾಗೆ ಕಾಣೋದಿಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ನಾನು ನಿಮಗೆ ಹೇಳಬೇಕಿದ್ರೆ, ಅಡಿಕೆಯ ಬಣ್ಣದ ಬಗ್ಗೆ ನಾವು ಬರೀ ಒಂದು ಪುಸ್ತಕ, ನಾವು ಓದಿದಂಥ ಪತ್ರಿಕೋದ್ಯಮ ಪುಸ್ತಕದಲ್ಲಿರೋದು be a spectator and not never a player ಅಂತ. ನೀವು ಸುದ್ದಿ ಹೇಳಿಬಿಟ್ರೆ ಸಾಕು, ಅದರೊಳಗೆ ಹೋಗಿ ನೀವು ಭಾಗವಹಿಸೋದು ಬೇಡ ಅಂತ. ಆದರೆ ಇವತ್ತಿನ ಪತ್ರಿಕೋದ್ಯಮದಲ್ಲಿ ನಾವೊಂದು ವಿಷಯವನ್ನು, ಹೊಸ ವಿಷಯವನ್ನು ಏನೋ ಅಥವಾ ಒಂದು ದೂರದೃಷ್ಟಿಯ ವಿಷಯವನ್ನು ಹೇಳಿಬಿಟ್ಟು ಅಲ್ಲೇ ಬಿಟ್ಟರೆ ಅದು ನಾಳೆ ದಿವಸ ಕಡಲೆ ಕಟ್ಟಲಿಕ್ಕೆ ನಿಮಗೆ ಮುಂದಿನ ತಿಂಗಳು ನಿಮ್ಮ ಕೈಗೆ ಬರ್ತದೆ. ಅದು ಕಿವಿಯ ಒಂದು ಬದಿಯಲ್ಲಿ ಹೋಗಿ ಇನ್ನೊಂದು ಬದಿಯಲ್ಲಿ. ಯಾಕಂದರೆ ಇವತ್ತು ಸಾವಿರಾರು ಮಾಹಿತಿ ಮೂಲಗಳಿರುವಾಗ ಟು ಮೇಕ್ ಪೀಪಲ್ ಹರ್ಡ್, ನೀವು ಬರಿಬೋದು, 18 ಪುಟ ಬರಿಬೋದು, ಸವೆನೀರ್ ತರ್ಬೋದು, ಬಟ್ ಜನರ ಓದೋದು ಮತ್ತು ಮಾಹಿತಿ getting registered in the head, ಮನಸ್ಸಿನಲ್ಲಿ ಅದು ಗ್ರಹಿಸುವಂಥದ್ದು, ಇದೆರಡು ಬೇರೆ ಬೇರೆ ಪ್ರಕ್ರಿಯೆಗಳು. ಹಾಗಾಗಿ ನಾವು ಅಡಿಕೆ ಪತ್ರಿಕೆಯಲ್ಲಿ ಏನು ಮಾಡ್ತಾ ಬಂದಿದ್ದೇವೆ ಅಂದರೆ, ಎಲ್ಲೆಲ್ಲಿ ಸಾಧ್ಯತೆಗಳಿವೆ ಅಂತಲ್ಲಿ ಬರೇ ಪ್ರಕಟ ಮಾಡಿ ಬಿಡೋದಲ್ಲ, ಸ್ವಲ್ಪ ದೂರ ಅದನ್ನು ತಗೊಂಡು ಹೋಗಿ this is possible, ಇದರಲ್ಲಿರುವಂಥದ್ದನ್ನು ಅಂತ ಹೇಳುವಂತ ತೋರಿಸುವ ಕೆಲಸವನ್ನು ಮಾಡಿದ್ದೇವೆ. ಅಡಿಕೆ ಬಣ್ಣವನ್ನು ಇವತ್ತು ಒಂದು 2-3 ಸಣ್ಣ ಸಣ್ಣ ಉದ್ಯಮಗಳು ಮಾಡಿ ಅದು ಅದಕ್ಕೆ ಅದರದ್ದೇ ಆದಂಥ ಸ್ವೀಕೃತಿ ಬರ್ತಾ ಇದೆ. ಹಾಗೆ ನಾವು ಹಲಸಿನಲ್ಲಿ ಕೂಡ ಹಾಗೆ, ಅದರಲ್ಲಿ ಹಲಸು ಬಿಸಾಕುವಂಥ ವಸ್ತು ಅಲ್ಲ, ಅದಕ್ಕೆ ಫುಡ್ ವ್ಯಾಲ್ಯೂ ಇದೆ ಅಂತ ಹೇಳುವಾಗ ಎಲ್ಲೆಲ್ಲಿ ಏನೇನಿದೆ, ಯಾರು ಇದನ್ನು ತಗೊಂಡು ಮುಂದೆ ಬಂದಿದ್ದಾರೆ, ಅದನ್ನು ಯಾವ ರೀತಿಯಲ್ಲಿ ಸಾದರಪಡಿಸಿದ್ದಾರೆ ಅಂತ ಹೇಳುವ ಮಾಹಿತಿಯನ್ನು ತುಂಬ ಜಾಲಾಡಿ ಜಗತ್ತಿನಿಂದ ನಾವು ತಗೊಂಡು ಬಂದಿದ್ದೇವೆ. ಅಡಿಕೆ, ನೀವು ಅಡಿಕೆ ವಿಷಯವನ್ನು ಎತ್ತಿ ಹೇಳಿದಾಗ ಅಡಿಕೆ ನಮ್ಮ ಅನ್ನ, ನಮ್ಮ ಇವತ್ತು ಅಡಿಕೆ ಎಲ್ಲಾದರೂ ಸೋತು ಹೋದರೆ ಮಾರುಕಟ್ಟೆಯಲ್ಲಿ, ನಾನು ಆರಂಭದಲ್ಲಿ ಹೇಳಿದ 5 ಜಿಲ್ಲೆಗಳು ಮಂಕಾಗಿ ಹೋದವು. The economy here is arecanut economy. ಇವತ್ತು ಅಡಿಕೆ ನೀವು ಬರೀ ನಮ್ಮ ಸುತ್ತಮುತ್ತಲಿನ ಮಾತು, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆದು ಮಾತಾಡಿದರೆ, ಅಡಿಕೆ ಮಾರುಕಟ್ಟೆಯಲ್ಲಿ ಏನಾದರೂ ಒಂದು ಸಂಕಟ ಬಂತು ಅಂತಾದರೆ ಅದು ಎಲ್ಲಿವರೆಗೆ ಬರುತ್ತೆ ಅಂತ ಹೇಳಿದರೆ, ನೀವು ಗಾಜಿನ ಬಳೆ ಮಾರುವಂಥ ಫ್ಯಾನ್ಸಿ ಸ್ಟೋರಿಗೂ ಬರ್ತದೆ, ಇದು ಯಕ್ಷಗಾನದಕ್ಕೆ ಬಾಡಿಗೆ ಏನಾದರೂ ವೇಷಭೂಷಣಗಳನ್ನು ಬಾಡಿಗೆ ಕೊಡುವವರಿಗೂ ತಾಗ್ತದೆ, ಇಡೀ ಜಿಲ್ಲೆಗೆ ಬೇರೆ ಬೇರೆ ರೀತಿಯಲ್ಲಿ ಅದು ಹೊಡೀತದೆ. ಹಾಗಾಗಿ it is the mainstay, arecanut economy is the mainstay of a few districts.
ಅದು ಸರಿ.
ಇದು ನಮ್ಮ ಈ ಡಿಸ್ಟ್ರಿಕ್ಟ್ಗಳನ್ನೆಲ್ಲ ದಾಟಿ ಬಿಟ್ಟಿದೆ, ಎಲ್ಲೆಲ್ಲಿವರೆಗೂ ಹೋಗಿದೆ. ಆಂಧ್ರಕ್ಕೆ
ಈಗ ಮುಖ್ಯವಾಗಿ ನೀವು ಅಡಿಕೆ ಇಲ್ಲಿಯ 5 ಡಿಸ್ಟ್ರಿಕ್ಟ್ಗಳ ಮುಖ್ಯವಾದ ಮೂಲಭೂತ ಇಕಾನಮಿ ಹೇಳಿದ್ರಿ.
ಮೂಲಭೂತವಾಗಿ
ಬಹುಶಃ 60 ವರ್ಷಗಳ ಹಿಂದೆಯೂ ಕೂಡ ಹೀಗೆ ಇತ್ತ?
ಇಲ್ಲ, ಅಡಿಕೆ ಇರಲಿಲ್ಲ. ಅಡಿಕೆ ಎಷ್ಟೋ ಜಾಗದಲ್ಲಿ ಅಡಿಕೆ ಹೇಗೆ ಬೆಳೆದು ಬಂದಿದೆ ಅಂದರೆ, ನಮ್ಮದೇ ಜಾಗದಲ್ಲಿ ನಾವು ನೋಡಿದರೆ ಭತ್ತದ ಗದ್ದೆಗಳನ್ನು ಕಬಳಿಸ್ತಾ ಬಂದಿದೆ ಅದು. ಇನ್ನು ಉಳಿದ ಜಾಗಗಳಲ್ಲಿ ಕೂಡ ಈಗ ಕ್ಯಾನಲ್ ಇರಿಗೇಷನ್ ಇರುವ ಜಾಗಗಳಲ್ಲಿ ಅಲ್ಲಿ ಅಂತಲ್ಲಿ ಈಗ ಅಡಿಕೆ ಬಂದಿದೆ. ಅಡಿಕೆಗೆ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ, ಅಡಿಕೆಯಷ್ಟು ಬೆಲೆ ಕೊಡುವಂಥ, ಪ್ರತಿಫಲ ಕೊಡುವಂಥ ಬೆಳೆ ಇನ್ನೊಂದಿಲ್ಲ ಅಂತ ಹೇಳುವ ಭಾವನೆ ಬಂದು, ಆಮೇಲೆ ಕೆಲಸಗಳು ಕೂಡ ನಿಮಗೆ ಅಲ್ಪಕಾಲಿಕ ಬೆಳೆಯಲ್ಲಿ ಅಥವಾ ಆ್ಯನ್ಯುವಲ್ ವಾರ್ಷಿಕ ಬೆಳೆಯಲ್ಲಿ ಇರುವಂಥಷ್ಟು ತ್ರಾಸಗಳು, ಚಿಂತೆಗಳು ಇಲ್ಲ ಅಂತ ಹೇಳುವ ಕಾರಣಕ್ಕಾಗಿ ಮಾತ್ರ ಅಲ್ಲ, ಇವತ್ತು ಇದನ್ನೆಲ್ಲ ಪ್ರಚಾರ ಮಾಡುವ ಯೂಟ್ಯೂಬರ್ಸು, ಅವರು ಇವರು ಪ್ಲ್ಯಾಂಟಿಂಗ್ ಕಾಂಟ್ರಾಕ್ಟರ್ಸ್ ಎಲ್ಲ ಬಂದು ಅಡಿಕೆ ಬೆಳೆ ಇವತ್ತು ಹಬ್ಬುವ ವೇಗ ಇದೆಯಲ್ಲ ಕಳೆದ ಒಂದು 3-4-5 ವರ್ಷಗಳಲ್ಲಿ, ಅದು ಯಾರಿಗೂ ದಿಗಿಲು ಹುಟ್ಟಿಸುವಂಥದ್ದು. ಒಂದು ರೀತಿಯಲ್ಲಿ ವಿಷಯದ ಸಮಸ್ಯೆಯ ಆಳ ಗೊತ್ತಿಲ್ಲದ ಕಾರಣ ಜನ ಇವತ್ತು ನಿರಾತಂಕವಾಗಿದ್ದಾರೆ, ನೆಮ್ಮದಿಯಲ್ಲಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಸ್ಯಾಡಿಸ್ಟ್ ಅಲ್ಲ, ಪೀಡಾ ಸಂತೋಷಿ ಅಲ್ಲ, ಆದರೆ ನನ್ನ ಮನಸ್ಸಿಗೆ ಮನದಟ್ಟಾಗಿದೆ ಅಡಿಕೆಯ ಮಾರುಕಟ್ಟೆಯ ಭವಿಷ್ಯ ಇನ್ನು ಇಳಿಲೆಕ್ಕ, ಕೌಂಟ್ ಡೌನ್ ಶುರುವಾಗಿದೆ ಅಡಿಕೆಯ ಮಾರ್ಕೆಟಿಂಗ್ ಕ್ರೈಸಿಸ್. ಯಾಕೆ ಶುರುವಾಗಿದೆ ಅಂತ ಹೇಳಿದರೆ, ನಮ್ಮ ಹತ್ರ ಡಾಟಾ ಇಲ್ಲ. ನಮ್ಮ ಹತ್ರ ಅಲ್ಲ, ಈ ದೇಶದಲ್ಲಿ ಯಾರ ಹತ್ರ ಇದರ ಬಗ್ಗೆ ಡಾಟಾ ಇರಬೇಕಾಗಿತ್ತು, ಅಡಿಕೆ ಎಷ್ಟು ಹಬ್ಬಿದೆ ಯಾರ ಹತ್ರನೂ ಇಲ್ಲ. But there are very strong indicators. ಏನು ಇಂಡಿಕೇಟರ್ಸು? ತಮಿಳುನಾಡಿನಲ್ಲಿ ನೋಡಿ, ತಮಿಳುನಾಡಿನ ಕೊಯಂಬತ್ತೂರು ಭಾಗದಿಂದ ಕೆಲವು ನರ್ಸರಿಯವರು ತಿಂಗಳಿಗೊಮ್ಮೆ ಪುತ್ತೂರಿಗೆ ಬಂದು ಲಕ್ಷಗಟ್ಟಲೆ ಎಷ್ಟು ಸಿಗುತ್ತೋ ಅಷ್ಟು ಬೀಜ ತಗೊಂಡು ಹೋಗ್ತಾರೆ. ಇದು ಒಂದು ಸಣ್ಣ ಇಂಡಿಕೇಷನ್. ಮಡಕಶಿರಾದಲ್ಲಿ, ಆಂಧ್ರದಲ್ಲಿ, ಆಮೇಲೆ ಕೇರಳದ ವಿವಿಧ ಭಾಗಗಳಲ್ಲಿ. ಈಗ ನನಗೊಬ್ಬರು ರಿಟೈರ್ಡ್ ಪ್ರೊಫೆಸರ್ ಹೇಳಿದರು, ನನ್ನ ಪರಿಚಯದವರು, ತಮಿಳುನಾಡು ಕೃಷಿ ವಿಶ್ವವಿದ್ಯಾಲಯದಲ್ಲಿ, ಬಟ್ ಅವರು ಒಂದು 4ರಿಂದ 5 ಲಕ್ಷ ಉಳಿಸ್ಕೋಬೋದಲ್ಲ ಅಡಿಕೆಯಲ್ಲಿ ನಿಮಗೆ. ನಾನು ಹೇಳಿದೆ, ನಮ್ಮಿಂದ ಆಗ್ತಾ ಇಲ್ಲ ಸರ್ ಹಾಗೆಲ್ಲ, there are many issues. ನೀವು you are not updated, ನನ್ನ ಹತ್ರ ಮಾಹಿತಿ ಇದೆ. ಮತ್ತು ನೋಡಿದರೆ ಆ ಪುಣ್ಯಾತ್ಮನೇ ಅಡಿಕೆ ತೋಟ ಹಾಕ್ಬಿಟ್ಟಿದ್ದಾರೆ.
ಸೊ ಅದು ಅವರು ಹೇಳೋದು ಮಿಥ್ಯೆ ಅಲ್ಲ. ನೋಡಿ, ಹೊಸ ಏರಿಯಾದಲ್ಲಿ ನಿಮಗೆ ತುಂಬ ಲೆವೆಲ್ಡ್ ಏರಿಯಾದಲ್ಲಿ ನೀರು ಇದೆ, ಬಾಕಿ ತಕ್ಕ ಮಟ್ಟಿಗೆ ಹವಾಮಾನದ ಕೊಡುಗೆ ಇದೆ ಅಂತಿರುವಲ್ಲಿ ದೊಡ್ಡ ಮಳೆ ಇಲ್ಲ, ಕೊಳೆ ರೋಗ ಇಲ್ಲ, ಕೊಳೆ ರೋಗ ಬರುವ ಸಾಧ್ಯತೆ ಇಲ್ಲ ಅಂತ ಹೇಳುವಾಗ ನಿಮ್ಮ ಅಪಾಯಗಳೆಲ್ಲ ಕಡಿಮೆ ಆಗಿ ಆಮೇಲೆ ನೀವು ಹಾಕಿದಂಥ ಏನು ಗೊಬ್ಬರ ಇದೆ ಅದು ಲೀಚ್ ಔಟ್ ಆಗೋದಿಲ್ಲ. ಅಂಥ ಜಾಗದಲ್ಲಿ ಈಗಿನ ಹೊಸ ಹೊಸ ವೆರೈಟಿಗಳನ್ನು ತಕ್ಕೊಂಡು ಚೆನ್ನಾಗಿ ಡ್ರಿಪ್ ಇರಿಗೇಷನೋ ಯಾವುದೋ ಕೊಟ್ಟುಬಿಟ್ಟು ಇವತ್ತು ಸುಧಾರಿತ ತಂತ್ರಜ್ಞಾನದಲ್ಲಿ ಮಾಡಿಬಿಟ್ರೆ ಇನ್ಕಮ್ ಬರುವ ಸಾಧ್ಯತೆ ಚೆನ್ನಾಗಿದೆ. ಹಾಗಾಗಿ ಜನ ಮನಸೋತಿದ್ದಾರೆ, ಅಡಿಕೆ ಹುಚ್ಚು ಬಂದಿದೆ. ಒಂದು ಕಾಲಕ್ಕೆ ಚನ್ನಗಿರಿಯಲ್ಲಿ ಇತ್ತು ಈ ಹುಚ್ಚು, ಅದು ಅಳೆದು ಹೋಗಿತ್ತು. ಯಾಕೆಂದರೆ ನೀರಿನ ಕಾರಣದಿಂದಲೇ ಅಳೆದು ಹೋಗಿತ್ತು. ನೀವು ನಂಬ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಆ ಕಾಲಕ್ಕೆ ನಾವು ಕೆಲವು ಮೂಗು ಹಾಕಿದ್ರಲ್ಲ, ನಾವು ಆಳವಾದ ಅಧ್ಯಯನ ಮಾಡಿಲ್ಲ, ಮೂಗು ಹಾಕಿದ್ರಲ್ಲಿ ಅಲ್ಲಿ ಒಬ್ಬರು ಸೊಸೈಟಿಯ ಸೆಕ್ರೆಟರಿ 12 ಕಿಲೋಮೀಟ್ರ್ ದೂರದಿಂದ ನೀರು ತರಿಸಿಕೊಂಡು ಅವ್ರ ತೋಟಕ್ಕೆ ಇರಿಗೇಟ್ ಮಾಡ್ತಾಯಿದ್ರು. ಅಂದರೆ ಅಲ್ಲಿ ಯಾರೋ ಒಬ್ಬರು ಅಲ್ಲಿರುವವರ ಹತ್ರ ಒಂದು 5 ಸೆನ್ಸು 4 ಸೆನ್ಸು ಜಾಗ ತಗೊಂಡು ಅದರಲ್ಲಿ ಬೋರ್ವೆಲ್ ಹೊಡೆಸಿ ಸಿಕ್ಕಿದ ನೀರನ್ನು ತಂದು ಅವರು ಕೃಷಿ ಮಾಡ್ತಾಯಿದ್ರು. ಅವರು ತಮಾಷೆಯಾಗಿ ನನ್ನ ಹತ್ರ ಹೇಳಿದರು ಮಾತಾಡುವಾಗ, ಪಡ್ರವರೇ ಒಂದು ವೇಳೆ ಅಡಿಕೆ ಬೆಲೆ ಬಿದ್ದರೂ ನಾವು ಸೋಲಿಕ್ಕಿಲ್ಲ ಆಯಿತಾ, ನನ್ನ ಪೈಪ್ ಮಾರಿಯೇ ನಾನು 2 ವರ್ಷ ಊಟ ಮಾಡಿ ಏನು ಅಂತ ಅವರೊಂದು ತಮಾಷೆಯನ್ನು ಹೇಳಿದರು. ಅದು ತಮಾಷೆ ಆಗಿರಲಿಲ್ಲ ಇವತ್ತಿಗೂ ಅಂತ. ಹಾಗಾಗಿ ಅಡಿಕೆ ಮುಂದೆ ದೊಡ್ಡ ಒಂದು ಭವಿಷ್ಯ ಚಿಹ್ನೆ ಇದೆ. ನಾವು ಇವತ್ತು ದುರದೃಷ್ಟವಶಾತ್ ಏನು ಅಡಿಕೆಯ ಪರ್ಯಾಯ ಬಳಕೆ, ಅಡಿಕೆಗೇನು ಪರ್ಯಾಯ, ಇದೆಲ್ಲ ಸ್ವಲ್ಪ ಪ್ರಶ್ನೆಗಳು ಫೀಬಲ್ ಆಗಿ ಇತ್ತೀಚೆಗಷ್ಟೇ ಜನಕ್ಕಿನ್ನೂ ಈ ಸೀರಿಯಸ್ನೆಸ್ ಗೊತ್ತಾಗಿಲ್ಲ. ನಮ್ಮ ಸಮುದಾಯಗಳು, ನಮ್ಮ ಮಾರ್ಕೆಟಿಂಗ್ ಆರ್ಗನೈಸೇಷನ್ಗಳು, ಕೃಷಿಕರ ಕೂಟಗಳು, ಪ್ರೈಮರಿ ಕೋಆಪರೇಟಿವ್ ಸೊಸೈಟೀಸ್ಗಳು ಯಾರು ಕೂಡ ಇದನ್ನು ಸೀರಿಯಸ್ ಆಗಿ ತಗೊಂಡಾಗೆ ನಾನು ಕಾಣೋದಿಲ್ಲ. ಸೀರಿಯಸ್ ಆಗಿ ತಗೊಂಡ್ರೆ ಏನು ಮಾಡ್ಬೋದು ಅಂತ ಒಂದು ಪ್ರಶ್ನೆ. ಏನು ಮಾಡ್ಬೋದು ಅಂತ ಹೇಳಿದರೆ, ಮುಂಬರುವ ಸಮಸ್ಯೆಗೆ ನಾವು ಏನು ಮಾಡ್ಬೋದು ಅಂತ ಒಂದು ಚಿಂತನ ಮಂಥನ ಮಾಡುವಂಥದ್ದು ಅಧಿಕ ಪ್ರಸಂಗ ಅಲ್ಲ, ಸಮಾಜ ವಿರೋಧಿ ಚಟುವಟಿಕೆಯೂ ಅಲ್ಲ, ಅದು ಮಾಡಬೇಕಾದ್ದು. ನಾನು ಅದನ್ನು ಪ್ಲ್ಯಾನ್ ಬಿ ಅಂತ ಕರಿತೇನೆ. ಅಂದರೆ ಇವತ್ತು ನಮ್ಮ ಈವರೆಗೆ ಬಂದಂಥ ಪ್ಲ್ಯಾನ್ ಎ ಸಕ್ಸಸ್ ಆಗದಿದ್ದರೆ ನಾವು ಏನು ಮಾಡೋಣ, ನಾಳೆ ದಿವಸ ಏಪ್ರಿಲ್ನಲ್ಲಿ ನಮ್ಮ ನಮ್ಮ ಮನೆಗೆ ಕುಡಿಯುವ ನೀರು ಮುನ್ಸಿಪಾಲ್ಟಿ ಕೊಡದಿದ್ದರೆ ನಾವು ಏನು ಮಾಡೋಣ, ಒಂದು ಸಣ್ಣ ಪ್ಲ್ಯಾನು ಹಿಂಗೆ ಹಿಂಗೆ ಮಾಡ್ಕೊಳ್ಳೋಣ ಅಂತ. ಪ್ಲ್ಯಾನ್ ಬಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಯಾವಾಗಲೇ ಸಮಯ ಮೀರಿ ಹೋಗಿದೆ. ಅಡಿಕೆಯನ್ನು ಕಡಿದು ಇನ್ನೇನೋ ಬೆಳೆ ಇಡಬೇಕು ಅಂತಲೋ, ಅಡಿಕೆ ಎಷ್ಟೇ ಹಣ ಕೊಡುವ ಬೆಳೆ ಯಾವುದಿರುತ್ತೋ ಅಂತ ಚಿಂತನೆ ಮಾಡುವಂಥದ್ದು ಅದೊಂದು ಪ್ರಾಯೋಗಿಕ ಅಲ್ಲ. ಈಗ ನಿಮಗೆ ನಿಮ್ಮ ಹೋಗ್ತಾ ಇರುವ ಕಾರ್ನಲ್ಲಿ ನಿಮ್ಮ 4 ಟೈರ್ ಪಂಕ್ಚರ್ ಆಗಿದೆ ಅಂತ ಹೇಳಿದರೆ ನಿಮಗೆ ತಕ್ಷಣ ಅರ್ಧ ಗಂಟೆಯಲ್ಲಿ ಬೇರೆ ಎಲ್ಲೂ ತಲುಪಲಿಕ್ಕೆ ಆಗೋದಿಲ್ಲ, ನೀವೇನೋ ಆಲೋಚನೆ ಮಾಡಬೇಕು. ಅಡಿಕೆಯಷ್ಟೇ ಆದಾಯ ಕೊಡುವ ಬೆಳೆ ಅಂತ ಆ ಥರ ಚಿಂತನೆ ಮಾಡುವಂಥದ್ದು ಸರಿಯಲ್ಲ. ಬಟ್ ನಾವು ಇರುವ ಸ್ಪೇಸ್ನಲ್ಲಿ ನಮ್ಮ ಏರಿಯಾದಲ್ಲಿ ಆಗುವಂಥದ್ದನ್ನು ಮತ್ತು ನಮ್ಮ ನಮ್ಮ ಏನು ಹ್ಯೂಮನ್ ಕೆಪಾಸಿಟಿ ಅಂತ ಹೇಳುವಾಗ ಮಧ್ಯವಯಸ್ಸು ದಾಟಿದಂಥ ಒಂದು ಕೃಷಿಕ ದಂಪತಿಗಳು ಮತ್ತು ಒಂದು 25, 30, 40ರ ರೇಂಜಿನಲ್ಲಿರುವವರಿಗೆ ಅವರ ಕಾರ್ಯಕ್ಷಮತೆಯಲ್ಲಿ ದೊಡ್ಡ ವ್ಯತ್ಯಾಸ ಇರ್ತದೆ. ನೀವು ತುಂಬ ಹೊಸತನ್ನು, ತುಂಬ ಎಚ್ಚರ ಬೇಕಾದ್ದನ್ನು ಒಂದು ಸೀನಿಯರ್ ಸಿಟಿಸನ್ಗಳಿಂದೆಲ್ಲ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಕೂಡ ಒಂದು ಕ್ರೈಟೀರಿಯನ್, ಯಾವುದು ಅವರ ಕಾರ್ಯಕ್ಷಮತೆ, ಅದನ್ನು ಹೊಂದಿಕೊಂಡು ಏನು ಮಾಡ್ಬೋದು. There may be many many ideas. ಅಡಿಕೆ ಎಷ್ಟು ಹಣ ತರುತ್ತೆ ಅಂತ ಏನು ಹೇಳಲಿಕ್ಕಾಗೋದಿಲ್ಲ.
ಎಲ್ಲ ಊರಿಗೆ ಸಲ್ಲುವ ಒಂದು ಐಡಿಯಾವೂ ಇರಲಿಕ್ಕಿಲ್ಲ. ಬಟ್ ಈಗ ನಮ್ಮ ಹತ್ರ ಒಂದಿಷ್ಟು ಜಮೀನಿದೆಯಾ, ಒಂದಿಷ್ಟು ನೀರಿದೆಯಾ ಮೂಲಭೂತವಾದ, ಅದನ್ನೇ ಇಟ್ಟುಕೊಂಡು ನಾನು ಅದಕ್ಕೆ ಕೇವಲ ಆದಾಯ ವರ್ಧನೆ ಅಂತ ಹೇಳ್ತೀನಿ, ಇನ್ಕಮ್ ಜನರೇಷನ್, ಇನ್ಕಮ್ ಆಗ್ಮೆಂಟೇಷನ್. ಆದಾಯ ವರ್ಧನೆಗೆ ಏನೇನು ದಾರಿಗಳಿವೆ, ಅದು ಒಂದೇ ದಾರಿ ಆಗಿರಲಿಕ್ಕಿಲ್ಲ, ಒಂದು 2 3 4 ಸೇರಿಕೊಂಡಾಗ ನಾವು ಒಂದು ತಕ್ಕ ಮಟ್ಟಿಗೆ ಊಟ ಮಾಡುವಂಥ ಸ್ಥಿತಿ. ನೀವು ಹಿಂದೆ 5 ಕೋರ್ಸ್ ಊಟ ಮಾಡ್ತಾಯಿದ್ರಿ ಅಂತ ಭಕ್ಷ್ಯ ಭೋಜನ ಇದ್ದರೆ ಏನಿಲ್ಲ ಅಂದರೆ ಒಂದು ನೀಟಾಗಿ ಒಂದು ಸಿಂಪಲ್ ಊಟ ಆದರೂ ಮಾಡುವಂಥ ಒಂದು ಸ್ಥಿತಿಯ ಬಗ್ಗೆ ನಾವು ಹಾಗೆ ಒಂದು ಚರ್ಚೆ ಬಹಳ ಅಗತ್ಯ. ಎಲ್ಲಿ ಅಂತ ಹೇಳಿದರೆ, ಚರ್ಚೆ ಅಂದರೆ ಬರೀ ನಮ್ಮ ಸೊಸೈಟಿಗಳಲ್ಲೋ ಅಲ್ಲೋ ಎಲ್ಲೋ ಒಂದು ಮೂಲನಲ್ಲಿ ಅಲ್ಲ, ಚಾವಡಿ ಕಟ್ಟೆಯಲ್ಲಿ ಆಗಲಿ, ಆಕಾಶವಾಣಿಯಲ್ಲಿ ಆಗಲಿ, ಟಿವಿಯಲ್ಲಿ ಪ್ಯಾನೆಲ್ ಡಿಸ್ಕಷನ್ ಯಾಕೆ ಆಗಬಾರ್ದು ಇದರ ಬಗ್ಗೆ. ಇವತ್ತು ಅಡಿಕೆಯ ಇಕಾನಮಿ ಎಷ್ಟಿದೆ ಅಂತ ಹೇಳಿದರೆ ಇಡೀ ದೇಶ ಮಟ್ಟದ್ದು, ನಾನು ಹೇಳಿದ 5 ಜಿಲ್ಲೆಗಳ ಕತೆ ಅದು ಅಬ್ಸೊಲ್ಯೂಟು, ಭಾಳ ಹಳೇದದು. ಇವತ್ತು 5 ಅಲ್ಲ ಜಿಲ್ಲೆ, 15 ಜಿಲ್ಲೆಗಿಂತ ಜಾಸ್ತಿ ಇದೆ. ಬೆಂಗಳೂರಿಗೆ ಹತ್ರ ಹತ್ರ ಅಡಿಕೆ ತಲುಪಿದೆ.
ಹೌದು.
ಕೋಲಾರದಲ್ಲಿ ಈವರೆಗೆ ಯೋಚನೆ ಮಾಡದಲ್ಲಿ ಈಗ ವಾಟರ್ ಟೇಬಲ್ ಮೇಲೆ ಬಂದಿದೆ. ಹೇಗೆ ಬಂದಿದೆ? ಬೆಂಗಳೂರಿನ ಕೊಳಚೆ ನೀರಂತ ಸಂಸ್ಕರಿತ ಅಂತೆಲ್ಲ ಹೇಳ್ತಾರೆ, ಆದರೆ ಅದೊಂದು ಶಾಪಾಗಿ ಪರಿಣಮಿಸಿದೆ. ಬೆಂಗಳೂರಿನ ಈ ಸಂಸ್ಕರಿತ ವಿದಿನ್ ಇನ್ವರ್ಟೆಡ್ ಕಮಾಸ್ ಇರುವಂಥ ನೀರಲ್ಲಿ ಹೋಗಿ ಕಾಯಿಲೆಗಳ ಕೂಪ ಆಗಿದೆ ಕೋಲಾರ. ಮಡಕಶಿರಾ ಭಾಗದಲ್ಲಿ ಯಾಕೆ ಅಡಿಕೆಯಲ್ಲಿ ಜಾಸ್ತಿ ಬಂತು ಅಂತ ಹೇಳಿದರೆ, ಹಿಂದೆ 42 ವರ್ಷದ ಹಿಂದೆ ಅಲ್ಲಿ ಒಮ್ಮೆ ಕೋಡಿ ಬಿದ್ದಿತ್ತು, ಕಳೆದ ವರ್ಷ ಮತ್ತೊಮ್ಮೆ ಕೋಡಿ ಬಿತ್ತು. ಕೋಡಿ ಬಿದ್ದರೆ ಆ ಊರಿನ ಸಂಭ್ರಮ ಎಷ್ಟು ಅಂತ ಹೇಳಿದರೆ ಅದು ಒಂದು ಅದ್ಭುತ. ಇಡೀ ಊರಿನಲ್ಲಿ ಮದುವೆಗಳಿದ್ದರೆ ಹೇಗಿರ್ತದೆ ಹಾಗೆ. ಹಾಗಾಗಿ ಬೋರ್ವೆಲ್ಗಳನ್ನು ಬಿಟ್ಟು ಬಾವಿಯಿಂದ ನೀರು, ಹಳೆಯ ಬಾವಿ, ಅಪ್ಪನ ಕಾಲದ ಬಾವಿಯಲ್ಲಿ ನೀರು ತೆಗೆಯುವಂಥ ಸ್ಥಿತಿಯನ್ನು ಕೂಡ ಅಲ್ಲಿ ಈಗ ಕಾಣಲಿಕ್ಕೆ ಸಾಧ್ಯ ಇದೆ. ಬೆಂಗಳೂರಲ್ಲಿ ಯಾರಿದ್ದಾರೆ? ನನಗೊಂದು 5 ವರ್ಷದ ನಂತರ ನನಗೆ ರಿಟೈರ್ಮೆಂಟ್ ಆಗ್ತಿದ್ದರೆ ನಾನು ಚಿಕ್ಕಪ್ಪ ಒಂದು 5 ವರ್ಷ ನೋಡ್ಕೊಪ್ಪ, ಅದರಲ್ಲಿ ಅರ್ಧ ನೀನು ತಕೋ, ಅರ್ಧ ನನಗೆ ಕೊಡು, 5 ವರ್ಷ ಆದಮೇಲೆ ನನಗೆ ಆ ತೋಟವನ್ನು ಸುರಕ್ಷಿತವಾಗಿ ಕೊಡು ಅಂತ ಹೇಳುವಂಥ ರೀತಿಯ ಒಪ್ಪಂದಗಳನ್ನು ಮಾಡಿಕೊಂಡು ಜನ ಅಡಿಕೆ ತೋಟ ಹಾಕಿದ್ದಾರೆ.
ಓಹೋ.
ಹಾಗಾಗಿ ಅಡಿಕೆ ಇವತ್ತು ನೆಮ್ಮದಿಯ ಒಂದು ಬೆಳೆ ಅಂತ ಹೇಳುವ ಭಾವನೆ ಸಾರ್ವತ್ರಿಕವಾಗಿದೆ. ದಯವಿಟ್ಟು ಹಾಗೆ ಇದ್ದರೆ ಒಳ್ಳೆಯದೇ, ಸಂತೋಷ, ನಾನು ಸಂತೋಷ ಪಡುವವರಲ್ಲಿ ನಾನೊಬ್ಬ. ಆದರೆ ವಾಸ್ತವ ಹಾಗೆ ತೋರಿಸ್ತಾ ಇಲ್ಲ. ಇದು ಮುಂದೆ ಈ ನಮ್ಮ ಅಡಿಕೆ ಸಮುದಾಯದವರು ಒಂದು ಗಂಭೀರವಾದ ಚಿಂತನೆಯನ್ನಾದರೂ ಈಗ ಆರಂಭಿಸಬೇಕು, ಪ್ಲಾನ್ ಬಿ ಅನ್ನು ಮಾಡಬೇಕು. ಮಾತ್ರ ಅಲ್ಲ, ನಾವು ಇವತ್ತು ಪರ್ಯಾಯ ಬೆಳೆ ಅಥವಾ ಮೌಲ್ಯವರ್ಧನೆ ಎಲ್ಲ ಹೇಳ್ತೀವಿ. ಮೌಲ್ಯವರ್ಧನೆಗಳನ್ನು ಹೇಳೋದು ಬಿಡೋದು ಬೇಡ, ಚರ್ಚೆ ಮಾಡೋಣ, ಕೆಲಸ ಮಾಡೋಣ. ಆದರೆ ಜಗತ್ತಿನಲ್ಲಿ ಇವತ್ತು ಅಡಿಕೆಯಲ್ಲಿ ಏನೆಲ್ಲ ಮೌಲ್ಯವರ್ಧನೆಗಳಾಗಿವೆ ಅವೆಲ್ಲವನ್ನು ಸ್ವೀಕರಿಸಿ ನಾವೊಂದು ಇಲ್ಲಿ ಭಾರತದಲ್ಲಿ ಶುರು ಮಾಡಿದರೂ ಕೂಡ ಅಡಿಕೆಯ ಮಾರುಕಟ್ಟೆ ಏನಿದೆ ಅದು ಒಂದು ವೇಳೆ ಇಳಿಮುಖ ಆಗಿ ಕೆಳಗೆ ಬಿದ್ದು ಕ್ರೈಸಿಸ್, ಸಂಕಟ, ಮಾರುಕಟ್ಟೆ ಕುಸಿತ ಆಗುವಂಥ ಸಂದರ್ಭದಲ್ಲಿ ಅದಕ್ಕೊಂದು ಊರುಗೋಲಾಗುವಂತಹ ಮೌಲ್ಯವರ್ಧನೆ ನಮ್ಮಲ್ಲಿ ಇಲ್ಲ. ಇವೆ, ಅವೆಲ್ಲ ಬಹಳ ಭಾಳ ಚಿಕ್ಕದು. ಈಗ ಉದಾಹರಣೆಗೆ ನಮ್ಮ ಇದು ತಗೊಳ್ಳಿ, ನೀವು ಸುಗಂಧಿತ ಅಡಿಕೆ ಅಂತ ತಗೊಳ್ಳಿ, ಎಷ್ಟು ನಮ್ಗೆ ಎಷ್ಟು ಬೇಕು, ಎಷ್ಟು ಜನ ತಿಂತಾರೆ ಅದನ್ನು?
ಬಹಳ ಸಣ್ಣ ಪ್ರಮಾಣದ ಬೇಕಾಗಿರೋದು. ನಾವು ಇಷ್ಟು ಬೆಳೆಸ್ತೇವೆ, ಅಷ್ಟನ್ನು ಕೂಡ ಮೌಲ್ಯವರ್ಧನೆ ಮಾಡುವಂಥ ಸ್ಥಿತಿಯಲ್ಲಿ ನಾವಿಲ್ಲ, ಅಥವಾ ಮೌಲ್ಯವರ್ಧನೆ ಮಾಡಿದರೆ ಬೇಡಿಕೆಯನ್ನು ಸೃಷ್ಟಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ಇಲ್ಲ.
ಹಾಗೆ ಅಡಿಕೆ ನನ್ನ ದೃಷ್ಟಿಯಿಂದ ಇವತ್ತೊಂದು ಬಹಳ ದೊಡ್ಡ ಚಿಂತನೆ ಮಾಡಿದರೆ ಆತಂಕವನ್ನು ಹುಟ್ಟಿಸುವಂಥ ಸ್ಥಿತಿಯಲ್ಲಿದೆ. ಈ ಮಾತು ಬಹಳ ಜನರಿಗೆ ಇಷ್ಟ ಆಗಲಿಕ್ಕಿಲ್ಲ ಅಂತ ನನಗೆ ಗೊತ್ತಿದೆ. ಆದರೆ ಇಷ್ಟ ಆಗುವ ಮಾತನ್ನೇ ಹೇಳುವಂಥದ್ದು ಒಂದು ಅಲ್ಲ. ಒಬ್ಬ ಪತ್ರಕರ್ತ ಆದರೂ ಕೂಡ ಅವ ಇಷ್ಟವನ್ನು ನೋಡಿ ಅಲ್ಲ ಮಾತಾಡಬೇಕಾಗಿರೋದು, ಅವ ಹೃದಯದ ಮಾತನ್ನು ಆಡಬೇಕು, ಸತ್ಯವನ್ನು ಆಡಬೇಕು, ಪ್ರಾಯೋಗಿಕ ವಿಷಯವನ್ನು ಎದುರಿಗಿಟ್ಕೊಂಡು ಮಾತಾಡಬೇಕು.
ಈಗ ನೀವು ಹೇಳಿದ್ರಿ ಅಡಿಕೆಗೆ ರೇಟ್ ಇನ್ನು ಮುಂದಕ್ಕೆ ಕಡಿಮೆ ಆಗಬಹುದೇನೋ ಅಂತ. ಮೊದಲನೇದಾಗಿ ಈಗ ನಾವು ಯೋಚನೆ ಮಾಡಬೇಕಾಗಿದೆ ಅಡಿಕೆಗೆ ರೇಟ್ ಜಾಸ್ತಿ ಆಯ್ತು ಯಾಕೆ ಅಂತ ಹೇಳಿ. ನಮಗೆ ಅರ್ಥವಾಗದ ಕೆಲವು ವಿಷಯಗಳಿವೆ. ಸಾಮಾನ್ಯ ಯಾವ ಕೃಷಿಕನಿಗೂ ಕೂಡ ಅಡಿಕೆ ಬೆಳೆಯೋನಿಗೆ ಗೊತ್ತಿಲ್ಲ. ಬಹುಶಃ 80-90 ರೂಪಾಯಿ ಇದ್ದ ಅಡಿಕೆಗೆ ಒಂದು 15, ಬಹುಶಃ 10-12 ವರ್ಷಗಳ ಹಿಂದೆ 200 ಆಯಿತು. ಆಗ ಒಂದು ದೊಡ್ಡದಾದಂತಹ ಒಂದು ಜಂಪ್ ಅಂತ ಹೇಳ್ತೇವೆ. ಆ ರೇಂಜಲ್ಲಿ ಹೋಗ್ತಾ ಇದ್ದದ್ದು 500 ಆಯಿತು, 500 ರೇಂಜಿಗೆ ಬಂತು. ಈ ಥರ ಅಡಿಕೆಗೆ ರೇಟ್ ಯಾಕೆ ಜಾಸ್ತಿ ಆಯಿತು ಅನ್ನುವಂಥದ್ದು.
ಇಲ್ಲ, ಇದು ನೋಡಿ, ಅಡಿಕೆಯ ಮಾರುಕಟ್ಟೆ ಏನಿದೆ ಅದು ಊಹಾತ್ಮಕ ಮಾರುಕಟ್ಟೆ, ಸ್ಪೆಕ್ಯುಲೇಟಿವ್ ಮಾರ್ಕೆಟ್ ಅಂತ ಹೇಳ್ತೇವೆ. ಇಲ್ಲಿ ಬಹಳಷ್ಟು ವಿಷಯಗಳು ಊಹೆಗಳ ಮೇಲೆ, ಸತ್ಯ ಫ್ಯಾಕ್ಟ್ಸ್, ಇದು ವಸ್ತುಸ್ಥಿತಿಯನ್ನು ಆಧರಿಸಿ ಅಲ್ಲ ಹೋಗೋದು, ಸ್ಪೆಕ್ಯುಲೇಷನ್ನ ಮೇಲೆ ಹೋಗುತ್ತೆ. ನಮಗೆ ನಮ್ಮ ಎದುರಿಗೆ ಈಗ ಅಡಿಕೆ ವಿಶ್ಲೇಷಣೆ ಮಾಡೋದು ಕ್ರಿಕೆಟ್ನ ವಿಶ್ಲೇಷಣೆ ಮಾಡಿದಾಗ ಅಡಿಕೆ ಬೆಲೆ ಯಾಕೆ ಬಿತ್ತು ಅಂತ ಹೇಳುವಂಥದ್ದು ಕ್ರಿಕೆಟ್ನಲ್ಲಿ ಎನಿಥಿಂಗ್ can happen, ಅಡಿಕೆಯಲ್ಲಿ ಹಾಗೆ. ಈಗ ನೋಡಿ, ಇಳಿಮುಖ ಆಗಿದೆ, ತುಂಬ ಇಳಿಮುಖ ಆಗಿದೆ.
ಹೌದು.
ಆಗಿದೆ ಮಾತ್ರ ಅಲ್ಲ, ಇಳೀತಲೇ ಇದೆ ಮೆಲ್ಲ ಮೆಲ್ಲ ಮೆಲ್ಲನೆ.
ಹೌದು.
ಸ್ಪಷ್ಟ ಚಿತ್ರಣ ಯಾರತ್ರವೂ ಇಲ್ಲ. ಇದು ಈ ಇಳಿತ ಹೀಗೆ ನಿಂತುಕೊಳ್ಳಬಹುದಾ, ಪುನಃ ಏರ್ಬಹುದಾ ಅಂತ ಸಣ್ಣ ಚರ್ಚೆಗಳೆಲ್ಲ ಶುರುವಾಗಿದೆ. ನೋಡಿ, ನಮ್ಮ ಬಾರ್ಡರ್ ಹೇಗಿದೆ ಅಂತ ಹೇಳಿದರೆ, ಹಿಂದೆ ಸುಬ್ರಾಯ ಭಟ್ರು ಒಂದು ಮಾತು ಹೇಳ್ತಾ ಇದ್ದರು. ಹಾಗೆ ಹೇಳುವಾಗ ಅವರನ್ನು ತಪ್ಪಾಗಿ ಅರ್ಥ ಮಾಡಿದವರೇ ಜಾಸ್ತಿ ಅಂತಲೂ ನಾನು ಕಂಡುಕೊಂಡಿದ್ದೇನೆ. ಅಡಿಕೆ ಬೆಲೆ ಸಿಕ್ಕಾಪಟ್ಟೆ ಇರೋದು ಒಳ್ಳೆಯದಲ್ಲ. ಅಡಿಕೆ ಅಂತಲ್ಲ, ಯಾವುದೇ ಕೊಮಾಡಿಟಿ ಬೆಲೆ ಕೂಡ ತುಂಬ ಜಾಸ್ತಿ ಆದರೆ ನಮ್ಮ ಸುತ್ತಿನ ಮಂದಿ 1 ಕಿಲೋ ತಗೊಳ್ಳುವವರು 1/4 ಕಿಲೋ ತಗೊಳ್ತಾರೆ. ಇನ್ನು ಇದನ್ನು ಇದರ ಬದಲಿಗೆ ಬೇರೆ ಏನಾದರೂ ತಗೊಳ್ಳಿಕ್ಕಾಗತ್ತಾ ಅಂತ ನೋಡ್ತಾರೆ. ನೀವು ಸೌತೆಕಾಯಿ ಬೆಲೆ, ಸೌತೆಕಾಯಿಯನ್ನೇ ನಿಮ್ಮ ಜಾಸ್ತಿ ತಗೊಂಡು ಹೋಗೋ ನಿಮ್ಮ ಮನೆಯಲ್ಲಿ ಸೌತೆಕಾಯಿಯ ಮೇಲೆ 20 ಬಿಟ್ಟು 50ಕ್ಕೆ ಹೋದರೆ ಕುಂಬಳಕಾಯಿ ಯಾಕೆ ತಿನ್ನಬಾರದು ಅಂತ ಒಂದು ಆಲೋಚನೆ ಮಾಡ್ತೀರಾ. ಹಾಗಾಗಿ ಅಡಿಕೆ ಸ್ಮಗ್ಲಿಂಗ್ ತುಂಬ ಆಗ್ತಾಯಿದೆ ಇವತ್ತು. ನಮಗೆ ಗೊತ್ತಿಲ್ಲ ಇವು ಕೂಡ. ಈಗ ನಾವು ಇತ್ತೀಚೆಗೆ ನಾರ್ತ್ ಈಸ್ಟಿಂದ ಬರುವ ಚಿತ್ರಗಳು, ಭಾರತದ ಗಡಿ ಬಹಳ ದೊಡ್ಡದಿದೆ. ಈ ಮಾತುಗಳೆಲ್ಲ ರಾಜಕೀಯ ಮಾತುಗಳನ್ನಷ್ಟೇ ನಾವು ಕೇಳ್ತೀವಿ, ಗಡಿ ಬಂದಾಗಿದೆ, ಗಡಿ ಬಂದಾಗಿಲ್ಲ, ಗಡಿ ಬಂದ್ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ಆಮೇಲೆ ಯಾವಾಗಲೂ ಒಳ್ಳೆಯ ಕೆಲಸ, ನ್ಯಾಯಸಮ್ಮತ ಕೆಲಸ ಮಾಡುವುದಕ್ಕಿಂತ ನ್ಯಾಯ ವಿರೋಧಿ, ಕಾನೂನು ವಿರೋಧಿ ಕೆಲಸ ಮಾಡುವವರ ಹತ್ರ ಹೆಚ್ಚು ವ್ಯವಸ್ಥೆಗಳು, ಉಪಾಯಗಳು, ನೆಟ್ವರ್ಕ್ಗಳು, ಕಮ್ಯುನಿಕೇಷನ್ <laughs> ವ್ಯವಸ್ಥೆಗಳು ಎಲ್ಲ ಇರುತ್ತೆ. ನಾನು ಅದಕ್ಕಿಂತ ಮುಂದೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆ ಥರ ಆಗ್ತಾಯಿದೆ. ಈಗ ಇರುವ ಬೆಲೆ ಭಾಳ ಚೆನ್ನಾಗಿರೋ ಬೆಲೆ ಮಾತ್ರ ಅಲ್ಲ, ಇನ್ನೊಂದು ವಿಷಯವನ್ನು ನಾವು ನೋಡಬೇಕು. ಬಹುಶಃ ಅಡಿಕೆ ಬೆಳೆಗಾರ ಅವರು ಸ್ವಲ್ಪ ಅಳೋದು ಜಾಸ್ತಿ, ಗೋಳು ಹೇಳ್ಕೊಳ್ಳೋದು ಜಾಸ್ತಿ. ಗೋಳು ಇಲ್ಲ ಅಂತ ಅಲ್ಲ ಅರ್ಥ, ಸಾಕಷ್ಟು ಗೋಳುಗಳಿವೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಾವು ನಮ್ಮ ಭಾರತದ ಪರಿಸ್ಥಿತಿಯ ಉಳಿದ ಕೃಷಿಕರ ಜೊತೆ ಹೋಲಿಸಿ ನೋಡಿದರೆ, ಬರೇ ಒಂದು ಮಾರ್ಕೆಟಿಂಗ್ನ ವಿಷಯ ತಗೊಳ್ಳಿ ನೀವು. ಇವತ್ತು ನಮ್ಮ ಮಲೆನಾಡಿನ ಬಹುತೇಕ ಜಾಗಗಳಲ್ಲಿ ಮಾರ್ಕೆಟಿಂಗ್ ಮಾಡಲಿಕ್ಕೆ ಕೃಷಿಕರು ಯಾವಾಗ ಮಾರುಕಟ್ಟೆ ಮಾಡಬೇಕು ಅಂತ ಹೇಳೋ ಬಗ್ಗೆ ಸ್ವಲ್ಪ ತಲೆ ಓಡಿಸ್ಬೋದು ಹೊರತು, ಅವ ಮಾರ್ಕೆಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದರೆ ಫೋನ್ ಮಾಡಿದರೆ ಕೂಡ ಅದು ಹೋಗಿ ಅವನಿಗೆ ಕ್ಯಾಶ್ ಆಗುವಂಥ ಸ್ಥಿತಿ ಇದೆ. ಅದು ಸೊಸೈಟಿ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು. ಅದೇ ಉಳಿದ ಯಾವುದೇ ತರಕಾರಿ ಹಣ್ಣುಗಳ ಮನುಷ್ಯ ಅದನ್ನು ತಗೊಂಡು ಹೋಗಿ ಅಲ್ಲಿ ಅವ ಇದು ನನಗೆ ಚೆನ್ನಾಗಿಲ್ಲ, ಇಷ್ಟು ನನಗೆ ನಿನ್ನೆ ಬಂದಿದೆ, ಲೋಡ್ ಬೇಡ ಅಂತ ಹೇಳಿದರೆ ಅದನ್ನು ತಗೊಂಡು ಪುನಃ ಬರುವಂತಹ ಒಂದು ದಯನೀಯ ಸ್ಥಿತಿ ಇದೆಯಲ್ಲ. ನೀವು ಕ್ಯಾಬೇಜ್ ನೋಡಿ, ಕೋಲಾರದ ಟೊಮೆಟೊ ಕತೆ ನೋಡಿ ಸರ್, ಎಷ್ಟು ಈ ಫೋಟೋಗಳು ಏನು ಎಷ್ಟು ಸರ್ತಿ ವರ್ಷಕ್ಕೊಂದು 2 ವರ್ಷಕ್ಕೊಮ್ಮೆ ಆದರೂ ನಮಗೆ ರಸ್ತೆಯಲ್ಲಿ ಫೋಟೋಗಳು ಎಷ್ಟು ಬಂತು.
ಹೌದು, ಎಸೆಯೋದು.
ಮೊನ್ನೆ ಒಮ್ಮೆ 100 ರೂಪಾಯಿ ಬಂತು ಅಂದರೆ ಅದು ಚರಿತ್ರೆಯಲ್ಲಿ ಎಲ್ಲೋ ಒಮ್ಮೆ ಆಗುವಂಥ ವಿಷಯ. ಹಾಗಾಗಿ ಎಸ್ಪೆಷಲಿ ಹಾರ್ಟಿಕಲ್ಚರ್ ಕ್ರಾಪಲ್ಲಿ ಅದು ಹೆಚ್ಚು ಎಷ್ಟು ಪೆರಿಷೇಬಲ್ ಆಗುತ್ತೋ ಅಷ್ಟರ ಮಟ್ಟಿಗೆ ಕೃಷಿಕನೇ ಶೋಷಣೆಗೆ ಒಳಗಾಗ್ತಾನೆ. ಆ ದೃಷ್ಟಿಯಿಂದ ಅಡಿಕೆ ಬೆಳೆಗಾರರಿಗೆ ಒಂದು ದೊಡ್ಡ ಸೌಭಾಗ್ಯ ಇದೆ. ಸಮಸ್ಯೆಗಳಿಲ್ಲ ಅಂತ ನಾನು ಹೇಳೋದಿಲ್ಲ. ಸಮಸ್ಯೆ ಒಂದು, ಈಗ ಮಲೆನಾಡಿನ ಭಾಗದಲ್ಲಿ ಈಗ ಈವರೆಗೆ ಇಲ್ಲದಂಥ ಎಲೆಚುಕ್ಕಿ ರೋಗ ಬಂದಿದೆ. ಹಿಂದೆ ಬಂದಂಥ ಕೊಳೆ ರೋಗ ಕೂಡ ಒಂದು ಡೆಮೋಕ್ಲೆಸ್ ಸೋರ್ಡ್ ಅಂತ ಹೇಳ್ತೀನಿ ನಾನು. ಅದು ಕೊಳೆ ರೋಗ ಬಂದು ಹೋಗಿಬಿಟ್ಟರೆ ಅವನ ಇಡೀ ಅನ್ನ ಒಂದು ವರ್ಷದ ಅನ್ನ ಇಲ್ಲದಾಗತ್ತೆ. ಅಂಥದ್ದೆಲ್ಲ ಇದೆ. ಆದರೆ ನಾವು ಇದು ಸವಾಲುಗಳು ಎಲ್ಲಿ ಇಲ್ಲ. ನೀವೊಂದು ಬಾಗಿಲು ತೆಗೆದಿಟ್ಟರೆ ನಿಮ್ಮ 15 ವರ್ಷದ ಹಿಂದಿನ ಆತ್ಮೀಯ ಸ್ನೇಹಿತನೂ ಬರ್ಬೋದು, ಇಲ್ಲೇನಾದರೂ ಮನೆಯೊಳಗೇನಾದರೂ ಕದ್ದುಕೊಳ್ಳಿಕ್ಕೆ ಸಿಗ್ಬೋದು ಅಂತ ಕಳ್ಳನೂ ಬರ್ಬೋದು. ಹಾಗಾಗಿ ಜೀವನ ಹಾಗಿರುವಂಥದ್ದು. ಹಾಗಾಗಿ ನಮಗೆ ಅಡಿಕೆ ಬೆಳೆಗಾರರಿಗೆ ಸೌಭಾಗ್ಯ ಇದೆ. ಆದರೆ ನಾವು ಆತಂಕ ಪಡಬೇಕಾದ ಕಾಲ ಬಂದಿದೆ. ಆತಂಕ ಪಟ್ಟುಕೊಂಡು ಗೋಳು ಹೊಯ್ಯೋದಲ್ಲ, ಬದಲಿಗೆ ನಾವು ಸಾಕಷ್ಟು ಬುದ್ಧಿಶಕ್ತಿ ಇರುವವರು, ಲೀಡರ್ಶಿಪ್ ಇರುವಂಥವರು, ಬಹುವಿಧ ಪ್ರತಿಭಾ ಸಂಪನ್ನರೆಲ್ಲ ನಮ್ಮ ಕುಟುಂಬದೊಳಗೆ, ಅಣ್ಣ ತಮ್ಮಂದ್ರೊಳಗೆ ಇಲ್ಲ, ನಾನು ಯಾವುದೇ ಕಮ್ಯುನಿಟಿ ಬಗ್ಗೆ ಅಡಿಕೆ ಬೆಳೆಗಾರರಲ್ಲಿ ಇದ್ದಾರೆ. ಅವರೆಲ್ಲ ಸ್ವಲ್ಪ ಕೂತ್ಕೊಂಡು ಚಿಂತೆ, ಒಂದು ಪ್ಲ್ಯಾನ್ ಬಿಯನ್ನು ತಯಾರು ಮಾಡ್ಕೋಬೇಕು. ಸಣ್ಣ ರೀತಿಯಲ್ಲಿ ಒಂದು ಊರಿನಲ್ಲಿ ಒಂದೊಂದು ಪ್ರಯೋಗಗಳನ್ನು ಮಾಡಲಿಕ್ಕೆ ಹೊರಡುವಂಥದ್ದು ಒಳ್ಳೆಯದು. ಉದಾಹರಣೆಗೆ ಇವತ್ತು ಒಳ್ಳೆ ಮೆಣಸಿನಲ್ಲಿ ತುಂಬ ಪ್ರಯೋಗ ಆಗ್ತಾಯಿದೆ. ಡಾಕ್ಟರ್ ವೇಣುಗೋಪಾಲ್ ಅವರ ಹೆಸರನ್ನು ಅದರ ಜೊತೆಯಲ್ಲೇ ಹೇಳಬೇಕಾಗ್ತದೆ. ನಾವು ಅಡಿಕೆಯನ್ನು ಬಳಸ್ಕೊಂಡು ಒಂದು ಸ್ವಲ್ಪ ನಮ್ಮ ಒಳ್ಳೆ ಮೆಣಸಿನ ಕೃಷಿಯನ್ನು ಜಾಸ್ತಿ ಮಾಡಲಿಕ್ಕಾಗತ್ತಾ ಅದೇ ಇರುವ ಜಾಗದಲ್ಲಿ? ಅದುವೇ ನಮಗೆ ಏನಂತ ಹೇಳಿದರೆ, ಮನೆಯಲ್ಲಿ ಕಾರು ಓಡೋದಿಲ್ಲ ಅಂತ ಹೇಳಿದರೆ ಒಂದು ಆಟೋ ರಿಕ್ಷಾ ಆದರೂ ಆಗತ್ತಾ ಅಂತ ಆ ಥರದ ಚಿಂತನೆಗಳು ಬಹಳ ಅಗತ್ಯ ಇದೆ ಅಂತ ನನಗೆ ಬಹಳ ಕಾಲದಿಂದ ಇತ್ತೀಚೆಗಿನ ಬೆಳವಣಿಗೆ ನೋಡಿದಾಗ ಅನ್ನಿಸ್ತಾ ಇದೆ.
ಒಳ್ಳೆಯದು ಸರ್, ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಕೃತಜ್ಞತೆಗಳು. ಭಾಳ ಆಸಕ್ತಿಯಿಂದ ಕಾರ್ಯಕ್ರಮ ಮಾಡಿದ್ದೀರಿ, ಕೃತಜ್ಞತೆಗಳು.